Shivamogga ಜಿಲ್ಲೆಯಲ್ಲಿ ಸಿಕ್ಕಾಪಟ್ಟೆ ಮಳೆ ಆಗ್ತಾ ಇದೆ. ಮಳೆಯಿಂದಾಗಿ ಬಹಳಷ್ಟು ಅವಾಂತರ ಸೃಷ್ಟಿಯಾಗ್ತಾ ಇರೋದು. ಬಿರುಗಾಳಿ ಮಳೆಗೆ ಬೃಹತ್ತಾದಂಥ ಒಂದು ಮರ ಬಿದ್ದು ಬಿಟ್ಟಿದೆ. ಶಿವಮೊಗ್ಗದ ಗೋಪಾಲಗೌಡ ಬಡಾವಣೆಯಲ್ಲಿ ಆಗಿರುವಂಥ ಘಟನೆ ಇದು. ಶಿವಮೊಗ್ಗ ಜಿಲ್ಲೆಯಲ್ಲಿ ನಿರಂತರವಾಗಿ ಮಳೆ ಸುರಿತಾ ಇದೆ. ನಿರಂತರವಾಗಿ ಮಳೆ ಸುರಿದ್ರೆ ಏನಾಗುತ್ತೆ? ಅವಾಂತರಗಳು ಸೃಷ್ಟಿಯಾಗ್ತವೆ. ಅದೇ ಆಗಿರೋದೀಗ. ಬಿರುಗಾಳಿ ಸಹಿತ ಮಳೆಗೆ ಬೃಹತ್ತಾದಂಥ ಮರ ಒಂದು ಧರೆಗೆ ಉರುಳಿದೆ. ಶಿವಮೊಗ್ಗದ ಗೋಪಾಲಗೌಡ ಬಡಾವಣೆಯಲ್ಲಿ ಆಗಿರುವಂಥ ಘಟನೆ. ವಿದ್ಯುತ್ ಲೈನ್ ಮೇಲೆ ಬೃಹತ್ತಾದಂಥ ಮರ ಬಿದ್ದು ಬಿಟ್ಟಿದೆ. ಮರ ಬಿದ್ದ ರಭಸಕ್ಕೆ ವಿದ್ಯುತ್ ಕಂಬಗಳು ಕಟ್ಟಾಗಿದ್ದಾವೆ. ವಿದ್ಯುತ್ ತಂತಿಗಳು ಕೂಡ ಕಟ್ಟಾಗಿರಬಹುದು. ಅಲ್ಲಿ ಕಂಬ ನೆಲಕ್ಕೆ ಬಿದ್ದಿದೆ. ಇದರಿಂದ ಅಲ್ಲಿನ ಜನ ಆತಂಕವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ನೋಡಿ ಅಲ್ಲಿ ಹೆಂಗಿದೆ ಮರ, ಅದು ಬೃಹತ್ ಗಾತ್ರದ ಮರ ಬಿದ್ದ ಪರಿಣಾಮ ವಿದ್ಯುತ್ ಕಂಬ ತುಂಡಾಗಿದೆ ನೋಡಿ. ಏನಾದರೂ ಹೆಚ್ಚು ಕಡಿಮೆ ಆಗಿದ್ರೆ ಯಪ್ಪ ಯಪ್ಪ ಯಪ್ಪ, ಕರೆಂಟ್ ಶಾಕು. ಜನ ಇರಲಿಲ್ಲ ಅಂತ ಕಾಣಿಸುತ್ತೆ, ಅಲ್ಲಿ ಓಡಾಡ್ತಾ ಇರಲಿಲ್ಲ ಅಂತ ಕಾಣಿಸುತ್ತೆ. ಏನಾದರೂ ಓಡಾಡ್ತಾ ಇದ್ದಿದ್ರೆ ದೊಡ್ಡ ಮಟ್ಟದ ಒಂದು ಅಪಾಯ ಆಗ್ತಾ ಇತ್ತು. ಸೊ ಆದಷ್ಟು ಬೇಗ ಈ ಮರವನ್ನು ತೆರವುಗೊಳಿಸಬೇಕು ಮತ್ತು ಆ ವಿದ್ಯುತ್ ಕಂಬವನ್ನು ಸರಿಪಡಿಸಬೇಕು ಅಂತ ಹೇಳಿ ಸ್ಥಳೀಯರು ಈಗ ಆಗ್ರಹಿಸ್ತಾ ಇದ್ದಾರೆ. ಅಲ್ಲಿ ಹೋಗೋದಕ್ಕೂ ಕೂಡ ಭಯ, ಅಲ್ಲಿಂದ ಒಂದು 100-200 ಮೀಟರ್ ಎಲ್ಲ ಓಡಾಡೋದಕ್ಕೂ ಕೂಡ ಭಯ ಪಡುವಂಥ ಪರಿಸ್ಥಿತಿ ಈಗ. ಅದು ಬೇರೆ ಕರೆಂಟ್ ಚಲ್ಲಾಟ ಆಡೋಕ್ಕಾಗಲ್ಲ, ಅದ್ರ ಜೊತೆಗೆ ಏನಾದರೂ ಆಗಿಬಿಟ್ರೆ ಮುಗ್ದೇ ಹೋಯಿತು ಕತೆ. ಈಗ ಸಿಬ್ಬಂದಿ ಬಂದಿದ್ದಾರೆ, ಅದನ್ನು ತೆರವುಗೊಳಿಸುವಂಥ ಕೆಲಸ ಮಾಡ್ತಾ ಇದ್ದಾರೆ. ದೃಶ್ಯದಲ್ಲಿ ನಿಮಗೆ ತೋರಿಸ್ತಾ.